ಕರ್ನಾಟಕದ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವಂತಹ ಚಿಕ್ಕಬಳ್ಳಾಪುರಕ್ಕೆ ಕಳೆದ 3-4 ದಿನಗಳ ಹಿಂದೆಯೇ ಬಿಜೆಪಿಯ ಹುರಿಯಾಳಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ಟಿಕೆಟ್ ಪಡೆದಿರುವ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಹಲವು ಕ್ಷೇತ್ರಗಳಲ್ಲಿ ಭಿನ್ನಮತ ತೋರಿದ್ದು ಅದು ಕೈ ನಾಯಕರಿಗೆ ಕಗ್ಗಂಟಾಗಿ ಪರಿಣಮಿಸಿತ್ತು. ಅದರಲ್ಲಿ ಒಂದಾದಂಥ ಹೈ ವೋಲ್ಟೇಜ್ ಕ್ಷೇತ್ರವಾದಂಥ ಆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಹಲವಾರು ಕಾಂಗ್ರೆಸ್ ಹಿರಿಯ ನಾಯಕರು ಮತ್ತು ಯುವ ನಾಯಕರುಗಳ ಒಂದು ಕೈ ಪೈಪೋಟಿ ಹೆಚ್ಚಾಗಿದ್ದು ಅದರಲ್ಲಿ ಹೈಕಮಾಂಡ್ಗೆ ತುಂಬ ಸಂಕಷ್ಟವನ್ನೇ ತಂದಿತ್ತು ಅಂತ ಹೇಳಲಾಗುತ್ತದೆ. ಇದರ ಬೆನ್ನಲ್ಲೇ ಕ್ಷಣ ಕ್ಷಣಕ್ಕೆ ಒಂದೊಂದು ರೀತಿಯ ತಿರುವನ್ನು ಪಡೆದುಕೊಂಡು ಸಾಹಸ ಮತ್ತು ಯುದ್ಧವನ್ನು ಗೆಲ್ಲುವಷ್ಟು ರೀತಿಯಲ್ಲಿ ಆ ಕೈ ಟಿಕೆಟನ್ನು ಪಡೆದಿರತಕ್ಕಂಥದ್ದು ಯಾರು ಎಂಬುದನ್ನು ಕ್ಷಣ ಕ್ಷಣ ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರ ಅದು ಯಾವುದಾದ್ರೂ ಇದೆ ಅಂದರೆ ಅದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಸ್ಥಳೀಯ ಮತ್ತು ಹೊರಗಿನವರ ಎಂಬ ಈ ಒಂದು ತಿಕ್ಕಾಟ ಮತ್ತು ಕಾದಾಟಗಳ ನಡುವೆ ಹೈಕಮಾಂಡಿಗೆ ತಲೆನೋವು ತಂದಿರುವಂತಹ ಈ ಟಿಕೆಟ್ ಹಂಚಿಕೆ ವಿಷಯವು ತುಂಬ ಕಗ್ಗಂಟಾಗಿ ಪರಿಣಮಿಸಿತ್ತು. ಅದರ ಬೆನ್ನಲ್ಲೇ ಆ ಯುವಕರಾಗಿರ್ತಕ್ಕಂಥ ರಕ್ಷಾರಾಮಯ್ಯನವರು ಎಲ್ಲ ಯುವಕರನ್ನು ಕ್ರೋಢೀಕರಣ ಮಾಡುವ ಮುಖಾಂತರವಾಗಿ ಪಕ್ಷವನ್ನು ಸಂಘಟಿಸಿದ್ದಾರೆ ಎಂಬ ಕೂಗು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಹಿರಿಯ ನಾಯಕರು ಪಕ್ಷಕ್ಕೆ ನಾವು ದುಡಿದಿದ್ದೇವೆ, ನಮ್ಮ ಒಂದು ಸೇವೆ ತುಂಬ ಅಗತ್ಯವಾಗಿದೆ ಎಂಬಂತೆ ಈ ರೀತಿಯ ತಲೆನೋವು ತಂದಿರುವಂತಹ ಒಂದು ಕ್ಷೇತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಅದರಲ್ಲೂ ಸ್ಥಳೀಯ ನಾಯಕರು ನನ್ನ ಸೇವೆ ತುಂಬ ಅಮೂಲ್ಯವಾದದ್ದು ಎಂಬಂತೆ ಶಿವಶಂಕರ್ ರೆಡ್ಡಿಯವರು ಪಟ್ಟು ಹಿಡಿದು ಕೂತಿದ್ದು ಇದು ನಿಜವಾದಂಥ ವಾಸ್ತವ ಸಂಗತಿ. ಇದರ ಬೆನ್ನಲ್ಲೇ ಅಲ್ಲಿನ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ತಲೆನೋವಾಗಿ ಪರಿಣಮಿಸಿದ್ದಂತಹ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕೈ ಟಿಕೆಟ್ ಯಾರಿಗೆ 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 ಎಂಬಂತೆ ಹಲವಾರು ರಾಜಕೀಯ ಲೆಕ್ಕಾಚಾರ, ಜಾತಿ ಲೆಕ್ಕಾಚಾರವನ್ನು ಮಾಡುತ್ತಿದ್ದಂತೆ ಈಗ ಅದರ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಹುರಿಯಾಳಿಯಾಗಿ ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ. ಅವರೇ ಯುವಕರ ಕಣ್ಮಣಿ ರಕ್ಷಾರಾಮಯ್ಯನವರು. ಇದೀಗ ಅವರ ಒಂದು ಟಿಕೆಟ್ಟಿನ ಗೆಲುವಿಗಾಗಿ ಎಲ್ಲ ಕಾರ್ಯಕರ್ತರು ಕ್ಷೇತ್ರ ವ್ಯಾಪ್ತಿಯಾಗಿ ಹಲವಾರು ರೀತಿಯಲ್ಲಿ ಸಂಭ್ರಮಿಸತೊಡಗಿದ್ದಾರೆ. ಈ ಒಂದು ಸಂಭ್ರಮವೇ ಅವರ ಗೆಲುವಿನ ಕಡೆ ಕರೆದೊಯ್ಯುತ್ತಾ ಎಂಬಂತೆ ಸುಮಾರು ಅವರ ಕಾರ್ಯಕರ್ತರ ಪಡೆಯು ಮತ್ತು ನಾಯಕರುಗಳು ಎಲ್ಲರೂ ಜಯಘೋಷದಿಂದ ಏಕಪಕ್ಷೀಯವಾಗಿ ನಮ್ಮ ಒಂದು ಪಕ್ಷವನ್ನು ಗೆಲ್ಲಿಸುತ್ತೇವೆ ಎಂಬಂಥ ಆಶಾಭಾವನೆಯಿಂದ ಸಂಭ್ರಮದಲ್ಲಿ ತೇಲಿ ತೇಲುತ್ತಿದ್ದಾರೆ. ಇದು ಚಿಕ್ಕಬಳ್ಳಾಪುರದ ಶಾಸಕರಾಗಿರ್ತಕ್ಕಂಥ Pradeep Eshwar ತವರೂರಲ್ಲಿ ಸಂಭ್ರಮದ ಮುಗಿಲು ಮುಟ್ಟಿದೆ ಎಂಬಂತೆ ಅಲ್ಲಿನ ಕಾರ್ಯಕರ್ತರ ಒಂದು ಆ ಒಂದು ವಿಜುವಲ್ಸಲ್ಲಿ ನೋಡ್ತಿದ್ದಾಗಲೇ ಗೊತ್ತಾಗ್ತದೆ. ಹಾಗೆಯೇ ಯಲಹಂಕ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ, ದೇವನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು ಮತ್ತು ಗುಡಿಬಂಡೆ ಸೇರಿದಂತೆ ಹಲವಾರು ಕಡೆ ಈ ಒಂದು ಕಾರ್ಯಕರ್ತರ ಒಂದು ಸಂಭ್ರಮಕ್ಕೆ ನೆಲೆಯಿಲ್ಲದೆ ಸಂಭ್ರಮಿಸತೊಡಗುತ್ತಿದ್ದಾರೆ. ಇಂತಹ ಸಂಭ್ರಮವು ಅವರ ಗೆಲುವಿನ ನಗೆ ಬೀರಲಿದೆಯೇ ಎಂಬುದನ್ನು ಮತದಾರರಿಗೆ ಬಿಟ್ಟಂತಹ ತೀರ್ಪು. ಅದೇನೇ ಆಗಲಿ, ಮತದಾರರಲ್ಲಿ ಇಂಥ ಒಂದು ಸಂಭ್ರಮದ ಮನೆ ಮಾತಾಗಿರ್ತಕ್ಕಂಥದ್ದು ಕಾರಣ ಏನು ಅಂದರೆ, ಆ ರಕ್ಷಾರಾಮಯ್ಯನವರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆದಿರುವುದೇ.
ಖಂಡಿತ.